ಹಿಪ್ನೋಟೈಸನ್ನ ಯಾರು ಬೇಕಿದ್ರು ಕಲಿಬೋದು. ಅಂದ್ರೆ ಮಕ್ಕಳು ಹಿಪ್ನೋಟೈಸ್ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಿಲ್ಲ. ಕನಿಷ್ಠ ಅಂತಂದ್ರೆ ಹಿಪ್ನೋಟೈಸ್ ಕಲಿಬೇಕು ಅಂದ್ರೆ ಏಜು ಅಟ್ಲೀಸ್ಟ್ ಒಂದು ಟ್ವೆಂಟಿ ಏಜ್ ಆಗಿದ್ರೆ ಚೆನ್ನಾಗಿರುತ್ತೆ. ಈ ಸೆಲ್ಫ್ ಹಿಪ್ನೋಟೈಸನ್ನ ಕಲಿಯೋದ್ರಿಂದ ಅನೇಕ ತರ ಲಾಭಗಳಿರುತ್ತೆ. ಇದರಲ್ಲಿ ಒಂದೊಂದು ಟೆಕ್ನಿಕ್ ಅನ್ನ ಕಲ್ತಾಗ ಒಂದೊಂದು ಯೂಸ್ ಅನ್ನೋದು ಆಗತ್ತೆ. ಒಂದು ಕಡೆ ಮೈಂಡ್ ಅನ್ನ ನಿಲ್ಲಿಸ್ಕೊಂಡು ಈಗ ಒನ್ ನಂಬರ್ ನೋಡ್ಬೇಕಾ, ಅದು ಕಣ್ಮುಂದೆ ಒನ್ನೇ ಬರ್ಬೇಕು. ರೆಡ್ ರೋಸ್ ನೋಡ್ಬೇಕಾ, ಕಣ್ಮುಂದೆ ರೆಡ್ ರೋಸೇ ನೋಡ್ಬೇಕು. ಆ ತರ ಒಂದು ಮೈಂಡ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋಂತ ಕೆಪಾಸಿಟಿ ಬರ್ಬೇಕಂದ್ರೆ ಅಟ್ಲೀಸ್ಟ್ ಟ್ವೆಂಟಿ ಏಜ್ ಆಗಿರ್ಬೇಕು. ವಾಷಿಂಗ್ ಟೆಕ್ನಿಕ್ ಅಂತ ಬರುತ್ತೆ, ಮತ್ತೆ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಂತ ಬರುತ್ತೆ, ಮಿರರ್ ಟೆಕ್ನಿಕ್ ಅಂತ ಬರುತ್ತೆ, ಡ್ರೀಮ್ ಟೆಕ್ನಿಕ್ ಅಂತ ಬರುತ್ತೆ, ಗ್ಲಾಸ್ ಆಫ್ ವಾಟರ್ ಟೆಕ್ನಿಕ್ ಅಂತ ಬರುತ್ತೆ, ಪೇನ್ ಕಂಟ್ರೋಲರ್ ಅಂತ ಬರುತ್ತೆ. ಇಷ್ಟು ಟೆಕ್ನಿಕ್ಸ್ ಅನ್ನ ನಾವು ಹೇಳ್ಕೊಟ್ಟಿರ್ತೀವಿ. ಪ್ರಕೃತಿಯಲ್ಲಿರುವಂತಹ ಎನರ್ಜಿಯನ್ನ ನಮ್ಮ ಇಮ್ಯಾಜಿನೇಷನ್ಗೆ ಆ ಎನರ್ಜಿಯನ್ನ ತಗೊಂಡು ಆ ಎನರ್ಜಿಯನ್ನ ಇನ್ನೊಂದು ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡಿ ಅವರಲ್ಲಿರುವಂತಹ ಅದು ನೆಗೆಟಿವ್ಸ್ ಆಗಿರ್ಬೋದು, ಇಲ್ಲ ಒಂದು ಕಣ್ ಕಾಣಿಸಲ್ಲ ಕಣ್ಣಿನ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಒಂದು ಥೈರಾಯ್ಡ್ ಇದೆ ಅದನ್ನು ವಾಶ್ ಮಾಡೋದಿರ್ಬೋದು, ಇಲ್ಲ ಒಂದು ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶದ ಪ್ರಾಬ್ಲಮ್ ಇರ್ಬೋದು, ಅಥವಾ ಕಿಡ್ನಿ ಸ್ಟೋನ್ಸ್ ಇರ್ಬೋದು, ಅಥವಾ ಅವರಲ್ಲಿ ಕೋಪ ಇರ್ಬೋದು, ಅಥವಾ ಅವರಲ್ಲಿ ಹಠ ಇರ್ಬೋದು, ಅದನ್ನ ಮೈಂಡ್ ಇಂದ ವಾಶ್ ಮಾಡುವಂಥದ್ದು. ಅದು ಅವ್ರ ಚಕ್ರಗಳಾಗಿರ್ಬೋದು, ಅದು ಹೇಳಿದ್ನಲ್ವಾ, ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು. ಆ ನೆಗೆಟಿವಿಟಿಯನ್ನ ನಾವು ವಾಶ್ ಮಾಡುವಂಥದ್ದನ್ನ ನಾವು ವಾಷಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ.
ಹಿಪ್ನೋಟೈಸ್ ಯಾರೆಲ್ಲ ಕಲಿಬಹುದು? ಅದನ್ನು ಕಲಿತ್ರೆ ಜೀವನದಲ್ಲಿ ಏನೆಲ್ಲ ಉಪಯೋಗ ಇದೆ?
ಹಿಪ್ನೋಟೈಸನ್ನ ಯಾರು ಬೇಕಿದ್ರು ಕಲಿಬೋದು. ಅಂದ್ರೆ ಮಕ್ಕಳು ಹಿಪ್ನೋಟೈಸ್ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಿಲ್ಲ. ಕನಿಷ್ಠ ಅಂತಂದ್ರೆ ಹಿಪ್ನೋಟೈಸ್ ಕಲಿಬೇಕು ಅಂದ್ರೆ ಏಜು ಅಟ್ಲೀಸ್ಟ್ ಒಂದು ಟ್ವೆಂಟಿ ಏಜ್ ಆಗಿದ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ಹಿಪ್ನೋಟೈಸ್ ಬಂದು ಏನಪ್ಪಾ ಅಂದ್ರೆ ರೇಖಿ ಮಕ್ಕಳು ಮಾಡ್ಕೊಳ್ಳಿ, ದೊಡ್ಡವ್ರು ಮಾಡ್ಕೊಳ್ಳಿ, ಅಥವಾ ಏನಾದ್ರು ಸ್ವಲ್ಪ ರಾಂಗ್ ಮಾಡಿದ್ರು ರೇಖಿಲಿ ಸೈಡ್ ಎಫೆಕ್ಟ್ ಅಂತ ಏನು ಬರೋದಿಲ್ಲ. ಆದ್ರೆ ಹಿಪ್ನೋಟೈಸ್ ಅಲ್ಲಿ ಹಾಗಲ್ಲ. ತುಂಬಾ ಕಲ್ತ ಮೇಲೂ ನಾವೊಬ್ರಿಗೆ ಹಿಪ್ನೋಟೈಸ್ ಅನ್ನ ಮಾಡ್ಬೇಕಂದ್ರೂ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕು. ಮತ್ತೆ ಏನಾದ್ರೂ ಅದನ್ನ ಸೈಡ್ ಎಫೆಕ್ಟ್ ಆಗಿ ಜಾಸ್ತಿ ಇರುತ್ತೆ. ಹಿಪ್ನೋಟೈಸ್ ಕಲ್ತ್ಕೊಂಡು ಅವರು ಸೆಲ್ಫ್ ಮಾಡ್ಕೊಂತಾರಲ್ವಾ, ಅದು ಅಷ್ಟೇ ತುಂಬಾ ಕೇರ್ಫುಲ್ ಆಗಿ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಮುಖ ನಂಗೆ ಇಮ್ಯಾಜಿನೇಷನ್ ಬರ್ಬೇಕು ಅಂತ ಇರುತ್ತೆ, ನಿಮ್ಮ ಮುಖ ಬಿಟ್ಟು ಬೇರೆ ಇನ್ಯಾರ್ದಾದ್ರೂ ಮುಖ ನನ್ನ ಇಮ್ಯಾಜಿನೇಷನ್ ಬಂತು ಅಂದ್ರೆ ಅಲ್ಲಿಗದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನಮ್ಮ ಮೈಂಡ್ ಅನ್ನ ಒಂದ್ ಕಡೆ ಸ್ಟೇಬಲ್ ಆಗಿ ನಿಲ್ಲಿಸ್ಕೋಬೇಕು. ಅಂದ್ರೆ ಇವಾಗ ನಮ್ಮ ಕಾನ್ಶಿಯಸ್ ಮೈಂಡ್ ಮತ್ತೆ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಒಂದ್ ಕಡೆ ನಿಲ್ಲಿಸುವಂತದನ್ನ ಮೊದಲು ಪ್ರಾಕ್ಟೀಸ್ ಮಾಡ್ಬೇಕು. ಈಗ ನೋಡಿ, ನಾವು ಹಲವಾರು ದೃಶ್ಯಗಳು ನಮ್ ಕಣ್ಮುಂದೆ ಬರ್ತಾ ಇರತ್ತೆ. ಒಂದು ಸಲಿಗೆ ಕನಿಷ್ಠ ಅಂದ್ರು ಹತ್ತು ದೃಶ್ಯಗಳು ನಮ್ಮ ಮೈಂಡ್ಗೆ ಬಂದು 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 ಹೋಗ್ತಾ ಇರುತ್ತೆ. ಅದು ಯಾವ್ದು ಬರ್ದೆ ಒಂದ್ ಕಡೆ ಮೈಂಡ್ ಅನ್ನ ನಿಲ್ಲಿಸ್ಕೊಂಡು ಈಗ ಒನ್ ನಂಬರ್ ನೋಡ್ಬೇಕಾ, ಅದು ಕಣ್ಮುಂದೆ ಒನ್ನೇ ಬರ್ಬೇಕು. ರೆಡ್ ರೋಸ್ ನೋಡ್ಬೇಕಾ, ಕಣ್ಮುಂದೆ ರೆಡ್ ರೋಸೇ ನೋಡ್ಬೇಕು. ಆ ತರ ಒಂದು ಮೈಂಡ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋಂತ ಕೆಪಾಸಿಟಿ ಬರ್ಬೇಕಂದ್ರೆ ಅಟ್ಲೀಸ್ಟ್ ಟ್ವೆಂಟಿ ಏಜ್ ಆಗಿರ್ಬೇಕು. ಟ್ವೆಂಟಿ ಏಜ್ ಆದ್ಮೇಲೆ ಅವ್ರು ಹಿಪ್ನೋಟೈಸ್ ಅನ್ನ ಕಲಿಬಹುದು. ಮತ್ತೆ ನಾವು ಒಂದು ಸೆವೆಂಟಿ ಏಜ್ ಆದ್ಮೇಲೆ ಇರೋಕೆ ನಾವು ಹಿಪ್ನೋಟೈಸ್ ಅನ್ನ ಹೇಳ್ಕೊಡೋದಿಲ್ಲ, ಅದನ್ನ ಕಂಟ್ರೋಲ್ ಮಾಡ್ತೀವಿ. ಯಾಕೆಂದ್ರೆ ಅವರು ಅಷ್ಟೇ ಏನೋ ಮಾಡಕ್ ಹೋಗಿ ಕಣ್ಮುಂದೆ ಬೇರೆ ಇಮೇಜ್ ಬಂದಾಗ ಅಲ್ಲಿ ಸಹ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳಿರುತ್ತೆ. ಈ ಸೆಲ್ಫ್ ಹಿಪ್ನೋಟೈಸ್ ಅನ್ನ ಕಲಿಯೋದ್ರಿಂದ ಅನೇಕ ಥರ ಲಾಭಗಳಿರುತ್ತೆ. ಇದರಲ್ಲಿ ಒಂದೊಂದು ಟೆಕ್ನಿಕ್ ಅನ್ನ ಕಲ್ತಾಗ ಒಂದೊಂದು ಯೂಸ್ ಅನ್ನೋದು ಆಗತ್ತೆ.
ಅಂದ್ರೆ ಈ ಹಿಪ್ನೋಟೈಸಲ್ಲೂ ಬೇರೆ ಬೇರೆ ರೀತಿಯಾದ ಟೆಕ್ನಿಕ್ ಇದೆ.
ಹಾ, ಸೆಲ್ಫ್ ಅಲ್ಲಿ ಬೇಕಾದಷ್ಟು ತರ ಟೆಕ್ನಿಕ್ಸ್ ಇದೆ. ಅಂದ್ರೆ ನಾವು ಇನ್ನೊಬ್ಬರಿಗೆ ಹೇಳ್ಕೊಡುವಂತಹ ಹಿಪ್ನೋಟೈಸ್, ನಾವು ಮಾಡುವಂತಹ ಹಿಪ್ನೋಟೈಸ್ ಬೇರೆ, ನಾವು ಟ್ರೀಟ್ಮೆಂಟ್ ಕೊಡುವಾಗ ಮಾಡುವಂತಹ ಹಿಪ್ನೋಟೈಸ್ ಬೇರೆ ಇರುತ್ತೆ. ಆದ್ರೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿ ನಾವು ಹಿಪ್ನೋಟೈಸ್ ಹೇಳ್ಕೊಡ್ತೀವಲ್ಲ, ಅದು ಬೇರೆ ರೀತಿಲಿ ಇರುತ್ತೆ. ಅದು ಬಂದು ನಮ್ಗೆ ವಾಷಿಂಗ್ ಟೆಕ್ನಿಕ್ ಅಂತ ಬರುತ್ತೆ, ಮತ್ತೆ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಂತ ಬರುತ್ತೆ, ಮಿರರ್ ಟೆಕ್ನಿಕ್ ಅಂತ ಬರುತ್ತೆ, ಡ್ರೀಮ್ ಟೆಕ್ನಿಕ್ ಅಂತ ಬರುತ್ತೆ, ಗ್ಲಾಸ್ ಆಫ್ ವಾಟರ್ ಟೆಕ್ನಿಕ್ ಅಂತ ಬರುತ್ತೆ, ಪೇನ್ ಕಂಟ್ರೋಲರ್ ಅಂತ ಬರುತ್ತೆ. ಇಷ್ಟು ಟೆಕ್ನಿಕ್ಸ್ ಅನ್ನ ನಾವು ಹೇಳ್ಕೊಟ್ಟಿರ್ತೀವಿ. ಅದು ಒಂದೊಂದು ಟೆಕ್ನಿಕ್ ಅನ್ನ ಕಲಿತಾಗ ಅದು ಒಂದೊಂದಕ್ಕೆ ಅದು ಯೂಸ್ ಆಗುತ್ತೆ.
ಮೇಡಮ್, ಹಾಗಾದ್ರೆ ವಾಷಿಂಗ್ ಟೆಕ್ನಿಕ್ ಅಂದ್ರೆ ಏನು? ಮೈಂಡ್ ಎಲ್ಲ ವಾಶ್ ಮಾಡಿಬಿಡೋದಾ?
ಇಲ್ಲಿ ವಾಷಿಂಗ್ ಟೆಕ್ನಿಕ್ ಅಂದ್ರೆ ಈಗ ನಾವೇನೋ ಬಟ್ಟೆ ಒಗೆಯೋದು ಆ ತರ ವಾಷಿಂಗ್ ಅಲ್ಲ. ವಾಷಿಂಗ್ ಮೀನ್ಸ್ ಏನಂದ್ರೆ ಈಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಆಕ್ಟಿವ್ ಮಾಡಿಕೊಂಡು ಅದರ ಮುಖಾಂತರ ಪ್ರಕೃತಿಯಲ್ಲಿರುವಂತಹ ಎನರ್ಜಿಯನ್ನ ನಮ್ಮ ಇಮ್ಯಾಜಿನೇಷನ್ಗೆ ಆ ಎನರ್ಜಿಯನ್ನ ತಗೊಂಡು ಆ ಎನರ್ಜಿಯನ್ನ ಇನ್ನೊಂದು ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡಿ ಅವರಲ್ಲಿರುವಂತಹ ಅದು ನೆಗೆಟಿವ್ಸ್ ಆಗಿರ್ಬೋದು, ಇಲ್ಲ ಒಂದು ಕಣ್ ಕಾಣಿಸಲ್ಲ ಕಣ್ಣಿನ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಒಂದು ಥೈರಾಯ್ಡ್ ಇದೆ ಅದನ್ನು ವಾಶ್ ಮಾಡೋದಿರ್ಬೋದು, ಇಲ್ಲ ಒಂದು ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶದ ಪ್ರಾಬ್ಲಮ್ ಇರ್ಬೋದು, ಅಥವಾ ಕಿಡ್ನಿ ಸ್ಟೋನ್ಸ್ ಇರ್ಬೋದು, ಅಥವಾ ಅವರಲ್ಲಿ ಕೋಪ ಇರ್ಬೋದು, ಅಥವಾ ಅವರಲ್ಲಿ ಹಠ ಇರ್ಬೋದು, ಅದನ್ನ ಮೈಂಡ್ ಇಂದ ವಾಶ್ ಮಾಡುವಂಥದ್ದು. ಆಗ ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಮೈಂಡ್ ಇಂದ ನೀವು ವಾಶ್ ಮಾಡಿದ್ರೆ ಅವ್ರ ಮೈಂಡ್ ಹೆಂಗ್ ಮೇಡಮ್ ಗೊತ್ತಾಗತ್ತೆ, ಅಥವಾ ಅವ್ರು ಹೇಗೆ ಅದು ರಿಯಾಕ್ಟ್ ಆಗ್ತಾರಂತ. ಇಲ್ಲಿ ಅವರು ರಿಯಾಕ್ಟ್ ಆಗೋ ಅವಶ್ಯಕತೆ ಇರೋದಿಲ್ಲ. ಯಾವಾಗ ನಮ್ಮ ಮೈಂಡ್ ಅನ್ನ ನಾವು ಅವ್ರ ಮೇಲೆ ನಾವು ಇದು ಮಾಡ್ತೀವೋ ಆಟೋಮೆಟಿಕ್ ಆಗಿ ಅವ್ರ ಮೈಂಡ್ ಇದೇ ಕನೆಕ್ಟ್ ಮಾಡ್ಕೊಂಡ್ಬಿಡುತ್ತೆ. ಈಗ ನಾವು ಈಗೆಲ್ಲ ನಾವು ಒಂದು ಪ್ಲೇಸ್ ಅಲ್ಲಿ ಯಾವ್ದನ ಒಂದು ಪ್ರಾಣಿಯನ್ನ ಬಿಟ್ಟಾಗ ಇನ್ನೊಂದು ಪ್ರಾಣಿಯನ್ನ ಅದಾಗ ಅದು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತಲ್ವಾ, ಆ ರೀತಿಯಲ್ಲಿ ನಮ್ಮ ಮೈಂಡ್ ಅನ್ನ ಒಬ್ಬರ ಮೈಂಡ್ಗೆ ನಾವು ಕನೆಕ್ಟ್ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಅವ್ರ ಮೈಂಡ್ ಆ ಮೈಂಡ್ಗೆ ಕನೆಕ್ಟ್ ಆಗೋಗಿರುತ್ತೆ. ಅದನ್ನೇ ಹಿಪ್ನೋಟೈಸ್ ಅಂತ ಹೇಳೋದು. ಆಗ ಅವ್ರ ಮೈಂಡ್ಗೆ ಅದನ್ನ ಕನೆಕ್ಟ್ ಮಾಡ್ಕೊಂಡು ಅವರ ಕಾಯಿಲೆ ಇದೆಯಾ, ಅವ್ರಿಗೆ ಕೋಪ ಇದೆಯಾ, ಅಥವಾ ಅವ್ರಿಗೆ ಏನಾದ್ರೂ ಆರೋಗ್ಯದಲ್ಲಿ ತುಂಬಾ ಏರುಪೇರು ಇದೆಯಾ, ಅದನ್ನ ಇದು ವಾಶ್ ಮಾಡುವಂಥದ್ದು. ಅದು ಅವ್ರ ಚಕ್ರಗಳಾಗಿರ್ಬೋದು, ಅದು ಹೇಳಿದ್ನಲ್ವಾ, ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಆ ನೆಗೆಟಿವಿಟಿಯನ್ನ ನಾವು ವಾಶ್ ಮಾಡುವಂಥದ್ದನ್ನ ನಾವು ವಾಷಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ. ಅದು ನಾವು ಸೆಲ್ಫ್ಗೂ ಮಾಡ್ಕೋಬಹುದು, ಬೇರೆಯವ್ರಿಗೂ ಸಹ ಮಾಡ್ಬೋದು. ಆ ವ್ಯಕ್ತಿ ಬೇಕಾದ್ರೆ ಅಮೆರಿಕಾದಲ್ಲಿರ್ಲಿ, ಇಲ್ಲ ಪಕ್ಕದ ರೂಮಲ್ಲಿ ಮಲಗಿರ್ಲಿ, ನಾವು ಮಾಡ್ಬೋದು.
ಮೇಡಮ್, ನೀವು ಹೇಳಿದ್ರಿ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಂತ, ಹಾಗಂದ್ರೆ ಏನು? ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಂತ ಹೇಳಿದ್ರೆ ಮನ್ಸು ಮನ್ಸು ಮಾತಾಡೋದಾ?
ಇಲ್ಲಿ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಂದ್ರೆ ಒಂದು ಮೈಂಡ್ ಅನ್ನ ನಮ್ಮ ಮೈಂಡ್ಗೆ ಕನೆಕ್ಟ್ ಮಾಡ್ಕೊಂಡು ನಾವು ಹೇಳೋ ತರ ಆ ಮೈಂಡ್ ಕೇಳೋ ತರ ಮಾಡುವಂಥದ್ದು. ಈಗ ಯಾವ್ದೋ ಒಂದು ವ್ಯಕ್ತಿ ಇರ್ತಾನೆ, ಅವನಿಂದ ನಮ್ಗೇನೋ ಬೇಕು ಅಂತ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಅವರ ಮೈಂಡ್ ಅನ್ನ ಟ್ವೆಂಟಿ ಒನ್ ಡೇಸ್ ಆ ವ್ಯಕ್ತಿ ಆಲ್ಫಾ ಸ್ಟೇಜ್ ಅಲ್ಲಿ ಇದ್ದಾಗ ಆ ವ್ಯಕ್ತಿಯ ಮೈಂಡ್ ಅನ್ನ ನಮ್ಗೆ ಕನೆಕ್ಟ್ ಮಾಡ್ಕೊಂಡು ನಾವ್ ಏನ್ ಸಜೆಷನ್ ಕೊಡ್ಬೇಕಂತಿದೀವಿ ಆ ಸಜೆಷನ್ಸ್ ಅನ್ನ ಆ ಮೈಂಡ್ಗೆ ಕೊಡುವಂಥದ್ದು.
ಇದರಿಂದ ಲಾಭ ನಷ್ಟ ಏನಾಗುತ್ತೆ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಲ್ಲಿ ಒಬ್ಬ ವ್ಯಕ್ತಿಗೆ?
ಇಲ್ಲಿ ನಾವು ಲಾಭ ಅನ್ಕೊಂಡ್ರೆ ಲಾಭ ಇರುತ್ತೆ, ನಷ್ಟ ಅನ್ಕೊಂಡ್ರೆ ನಷ್ಟ ಇರುತ್ತೆ. ಈಗ ಉದಾಹರಣೆಗೆ ಈಗ ನಾ ಈಗ ಒಬ್ರು ಹಸ್ಬೆಂಡು ಅವರು ಬೇರೆ ಕಡೆ ಅಫೇರ್ ಇದೆ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಇಟ್ಕೊಳ್ಳಿ. ಅವಾಗ ನಾವೇನ್ ಮಾಡ್ತೀವಿ, ಅವ್ನು ಹೇಳಿದ ಮಾತು ಕೇಳಲ್ಲ, ಬೇಡ ಅಂದ್ರೆ ಕೇಳಲ್ಲ. ಇಲ್ಲ ತಮ್ಮ ಮಕ್ಕಳು ಯಾರನ್ನ ಲವ್ ಮಾಡ್ತಾ ಇರ್ತಾರೆ, ಬೇಡ ಅವರು ಏನೋ ಇರುತ್ತೆ ಅವ್ರಿಗೆ ಸಮ್ ಪ್ರಾಬ್ಲಮ್ಸ್ ಇರುತ್ತೆ, ರೀಸನ್ಸ್ ಇರುತ್ತೆ, ಬೇಡ ಆ ವ್ಯಕ್ತಿ ಜೊತೆ ನಿನ್ ಮದ್ವೆ ಬೇಡ, ಅವ್ರನ್ನ ಮರ್ತ್ ಬಿಡು ಅಂತ ಹೇಳ್ತಾರೆ. ಅವ್ರು ಹೇಳಿದ ಮಾತು ಕೇಳಲ್ಲ. ಇಲ್ಲ ನಾವು ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ನಾವ್ ಎಷ್ಟೇ ಕಷ್ಟಪಟ್ಟರು ನಮ್ಗೆ ಇನ್ಕ್ರಿಮೆಂಟ್ ಆಗ್ತಾ ಇಲ್ಲ, ಅಥವಾ ನಮ್ಗೆ ಪ್ರಮೋಷನ್ ಆಗ್ತಾ ಇಲ್ಲ, ಅಥವಾ ನಾವ್ ಎಷ್ಟೇ ಕಷ್ಟಪಟ್ಟರು ಅವ್ರ ಬಾಸ್ ಗಮನ ನಮ್ಮ ಮೇಲೆ ಅಂದ್ರೆ ಕೆಟ್ಟಿರ್ತಿರಲ್ಲ, ಪಾಸಿಟಿವ್ ಆಗಿ ನಮ್ ಕಡೆ ಬರ್ತಾ ಇಲ್ಲ, ಅಥವಾ ಬಾಸ್ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಅಥವಾ ಒಂದು ಫ್ಯಾಮಿಲಿ ಇದೆ, ಫ್ಯಾಮಿಲಿಲಿ ಈಗ ಗಂಡನ ಅಣ್ಣನೋ ತಮ್ಮನೋ ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದಾರೆ, ಅಲ್ಲಿ ನಾವು ಜಗಳ ಮಾಡಿದ್ರೆ ಫ್ಯಾಮಿಲಿಯಲ್ಲಿ ಇರುವಂತಹ ಎಲ್ಲ ನೆಮ್ಮದಿನೂ ಹಾಳಾಗುತ್ತೆ. ಅಂತ ಸಂದರ್ಭಗಳಲ್ಲಿ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರುವಂತಹ ನಾವು ಜಗಳ ಮಾಡ್ಕೊಳ್ಳೋದ್ ಬೇಡ, ನಾವು ಗಲಾಟೆ ಮಾಡ್ಕೊಳ್ಳೋದ್ ಬೇಡ ಅಂತ ಸಂದರ್ಭದಲ್ಲಿ ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಅಲ್ಲಿ ಟ್ವೆಂಟಿ ಒನ್ ಡೇಸ್ ಅವ್ರ ಆಲ್ಫಾ ಸ್ಟೇಜ್ ಅಲ್ಲಿ ಇದ್ದಾಗ ನಮ್ಮ ಮೈಂಡ್ಗೆ ನಾವು ಕನೆಕ್ಟ್ ಮಾಡ್ಕೊಂಡು ನಾವು ಏನ್ ಬೇಕೋ ಆ ಒಂದು ಸಜೆಷನ್ಸ್ ಅನ್ನ ಅವ್ರ ಮೈಂಡ್ಗೆ ಕೊಡುವಂತದ್ದು, ಅವ್ರ ಮೈಂಡ್ಗೆ ಕೊಡುವಂಥದ್ದು. ಈಗ ನನ್ನ ಕಷ್ಟವನ್ನ ಗಮನಿಸಿ ನನಗೆ ಇನ್ಕ್ರಿಮೆಂಟ್ ಬೇಕು ಅಂತ ನೀವು ಸಜೆಷನ್ ಕೊಡ್ಬೇಕಾ, ಬೇರೆ ಒಂದು ಲೇಡೀಸ್ ಜೊತೆ ಅಫೇರ್ ಬಿಟ್ಬಿಡಿ ಅಂತ ಸಜೆಷನ್ ಕೊಡ್ಬೇಕಾ, ಅಥವಾ ನಿಮ್ಗೆ ಏನ್ ಬೇಕಂತಿರೋದು ಅದನ್ನ ಅವ್ರ ಮೈಂಡ್ಗೆ ಕೊಡುವಂಥದ್ದು.